ಓ ಕೃಷ್ಣ,
ದ್ರುಪದನ ಪುರದಿ ಭೂಸುರ ವೇಷದಿ ಹಸುವನ್ನು ಸಹಿಸದೆ ನೀ ತೊಡಗಿದೆ, ಹಸುವನ್ನು ಸಹಿಸದೆ ನೀ ತೊಡಗಿದೆ. ಮುಖವನ್ನು ನೋಡಿದೆ ಮನದೊಳು ಕೊರಗಿದೆ, ಬೆರಳಿನ ಉಂಗುರ ನಿನಗೆ ನೀಡಿದೆ. ಮುಖವನ್ನು ನೋಡಿದೆ ಮನದೊಳು ಕೊರಗಿದೆ, ಬೆರಳಿನ ಉಂಗುರ ನಿನಗೆ ನೀಡಿದೆ. ಪಾಂಡವರೈವರ ಪ್ರಾಣವ ಕಾಯ್ದೆ, ಪಾಂಡವರೈವರ ಪ್ರಾಣವ ಕಾಯ್ದೆ, ಸತತವು ನಿಮ್ಮದೇ ಅಭಯವ, ಸತತವು ನಿಮ್ಮದೇ ಅಭಯ. ದ್ರುಪದನ ಪುರದಿ ಭೂಸುರ ವೇಷದಿ ಹಸುವನ್ನು ಸಹಿಸದೆ ತೊಡಗಿಸಿ, ಹಸುವನ್ನು ಸಹಿಸದೆ ತೊಡಗಿಸಿ. ಭೀಮ,
ನಾರಾಯಣ
ಶ್ರೇಷ್ಠವಾದ ಭೂಸುರ ವೇಷವನ್ನು ತೊಟ್ಟು ದ್ರುಪದನ ಪಟ್ಟಣದಿ ಗಟ್ಟಿಯಾಗಿ ಹೊಟ್ಟೆಯನ್ನು ಬಡಿದು ತೋರಿಸಿದಾಗ ತಟ್ಟನೆ ಎನ್ನ ಬೆರಳಿನಲ್ಲಿದ್ದ ಉಂಗುರವನ್ನು ಕೊಟ್ಟಿದ್ದು ಎನ್ನದೇ ತಪ್ಪು. ಭೀಮಸೇನ, ನಿನ್ನ ಅನುಜನಾದ ಮಧ್ಯಮ ಪಾಂಡವನಿಗೆ ನನ್ನ ತಂಗಿಯಾದ ಸುಭದ್ರೆಯನ್ನು ಕೊಟ್ಟು ಮದುವೆ ಮಾಡಿಸಿದ್ದು ಎನ್ನದೇ ತಪ್ಪು.
ನಾರಾಯಣ
ಘೋರಾರಣ್ಯದಿ ಕಣ್ವ ಮುನಿಯ ಹಣ್ಣು ಮೊದಲಿದ್ದ ಸ್ಥಾನಕ್ಕೆ ಏರಿಸಿ ನಿಮ್ಮ 5 ಮಂದಿ ಅಣ್ಣ ತಮ್ಮಂದಿರನ್ನು ಕಾನನದಿ ಕಾಪಾಡಿಕೊಂಡು ಬಂದಿದ್ದು ಎನ್ನದೇ ತಪ್ಪು. ವಿಪಿನ ವನದಲ್ಲಿ ಶಾಪ ಕೊಡಲು ಬಂದ ದುರ್ವಾಸನಂ ಅಪಹಾಸ್ಯ ಮಾಡಿ ಕಳಿಸಿದ್ದು ಎನ್ನದೇ ತಪ್ಪು. ಭೀಮಸೇನ, ನಿನ್ನ ಅನುಜನಾದ ಮಧ್ಯ ಪಾಂಡವನಿಗೆ ಸತಿ ಸುತರನ್ನು ತೊರೆದು ಹಿತ ಬಯಸಿ ರಥವನ್ನು ಹೊಡೆದಿದ್ದು ಎನ್ನದೇ ತಪ್ಪು.
ನಾರಾಯಣ,
ಪಾಂಡವರ ಪಕ್ಷನಾಗಿ ಆ ಕುರುಮಂಡಲೇಶನೊಡನೆ ದ್ವೇಷವನ್ನು ಕಟ್ಟಿಕೊಂಡಿದ್ದು ನಾನು ಮಾಡಿದ ದೊಡ್ಡ ತಪ್ಪು. ಕುಂತಿ ಪುತ್ರನೇ,
ಓಹೋ ದೇವಕಿ ಬಾಲ,
ಈ ಅನಂತ ತಪ್ಪುಗಳನ್ನು ಪಾಪ ಪಾಪ ನೀನಾಗಲಿಕ್ಕೆ ಸೇರಿಸಿಕೊಂಡಿರಿ. ಭೀಮಸೇನ, ಶಾಂತಿಯಂತಾಳೋ ಈ ಕ್ಷಣ.
ಓಹೋ ಕೃಷ್ಣ, ಲೀಲಾಕಳೆಯಿಂದ ಸೂತ್ರಧಾರನಾಗಿ ಯಾತಕ್ಕಾಡಿದೆಯೋ ನನ್ನ ಮನಕ್ಕೆ ನಾಟುವಂತೆ ಈ ಕ್ಷಣ.
ಭೀಮ,
ಇಂಥ ಏಟು ಮಾತುಗಳನ್ನು ಎಷ್ಟು ದಿವಸಗಳಿಂದ ಪಾಠ ಕಲಿತಿರುವಿ ನಿನ್ನ ಶ್ರೇಷ್ಠವಾದ ಪಾದ ಕಮಲದು ಇಷ್ಟವುಳ್ಳವರು ಕಟ್ಟಡವಿಯೋಳಿದ್ದರು ಅವರ ಕಷ್ಟವನ್ನು ಪರಿಹರಿಸುವಿ. ಭಕ್ತ ವತ್ಸಲನೆಂಬ ಬಿರುದಿಗೋಸ್ಕರ ಇವರ ಇಷ್ಟ ಕಾರ್ಯಗಳನ್ನು ನಿಂತು ತಟ್ಟನೆ ದಿನವಾಗಿ ನಡೆಸಿಕೊಡುವಿ. ಏ ಕೃಷ್ಣ,
ಭೀಮ,
ಭಕ್ತ ವತ್ಸಲನೆಂಬ ಬಿರುದು ಗೊತ್ತಿರುವ ಕಾರಣ ದಶಾವತಾರವನ್ನು ಪುರುಷೋತ್ತಮನೇ ಇಲ್ಲಿ ಬಿಟ್ಟಿ ಹಿಡಿಯುವುದು ಯಾರಿಗಾಗಿ?
ಪಾಂಡವರಿಗೋಸ್ಕರ.
ಇಂಥ ನಿಷ್ಠುರದ ಮಾತುಗಳನ್ನು ಆಡುವುದು ಸಾಕು ಮಾಡು. ಬಾಲಕನಾದ ಧ್ರುವನಿಗೆ ಮೇಲಾದ ಪದವಿಯನ್ನು ಯಾತಕ್ಕೆ ನೇಮಿಸಿದೆಯೇ?
ಅವರ ಭಕ್ತಿಗಾಗಿ.
ಬಲಶಾಲಿಯಾದ ಬಲಿಚಕ್ರವರ್ತಿಯ ಕೋಲು ಹಿಡಿದುಕೊಂಡು ಬಾಗಿಲೆಂಬ ಕಾಯ್ದಿ.
ಅದು ಅವನ ಭಕ್ತಿಗಾಗಿ.
ಎಲೆ ಅಹೋ ಜಡದಾಕ್ಷರೇ,
ಭೀಮಸೇನನೇ,
ನಿನ್ನ ಪಾದ ಜಡಜಂಗಳ ಮನಗೊಪ್ಪುವಂತೆ ಕಡದಲ್ಲಿ ಪಾರ್ಥನಿಗೆ ಮಡದಿ ಮಕ್ಕಳನ್ನು ತೊರೆದು ಅವನ ರಥವನ್ನು ಓಡಿಸಿದೆ. ಭಕ್ತ ವತ್ಸಲನೆಂಬ ಬಿರುದು ಪತ್ತಿರುವ ಕಾರಣ ನರಟ್ಟಿ ಸಾರಥಿಯಾಗಿರುವಿ. ವೃದ್ಧ ಕೌರವರನ್ನು ಇಷ್ಟದಿಂದ ಮಗನನ್ನು ನಷ್ಟ ಮಾಡಿಸಿದೆಯೇ? ನಮ್ಮ ಹೊಟ್ಟೆಯಲ್ಲಿ ಸೋತಾಗ್ನಿ ಎಂಬ ಮೊಟ್ಟೆಯನ್ನಿಟ್ಟು ಇಂತಹ ನಿಷ್ಠುರದ ಮಾತುಗಳನ್ನಾಡುವಿಯಾ? ಏ ನಾರಾಯಣ, ಏ ಜಡದಾಕ್ಷರೇ, ಥಟ್ಟನೆ ಕೋಪಗೊಂಡರೆ ಕಣ್ಣನಿಗೆ ಮಂಡಲೀಕರ ಮಂಡೆಯೊಳು ಮಂಡಿತವಾಗಿದ್ದ ಗದರ್ ತಂಡವು ಮುಖಟಾಗ್ರಗಳನ್ನು ಎಲ್ಲ ಗದಾರ್ದಂಡಿನಿಂದ ಒಂದು ಪೆಟ್ಟನ್ನಿಟ್ಟ ಕಾಲಕ್ಕೂ ಎಲ್ಲ ಉತ್ಕೃಷ್ಟತರವಾದ ಕೋಪವು ಸ್ವಲ್ಪವೂ ಶಾಂತವಾಗಲಾರದು.
ಭೀಮಸೇನ, ಕೀಚಕಾಂತಕನೇ,
ಏ ಜಡದಾಕ್ಷರೇ,
ಭೀಮಸೇನನೇ,
ಸ್ವಪ್ನದಿ ರಂಜಿಪ ಕೆಂಜಡಿಯ ಶಿವನು ಅಂಜಲಿ ಬದ್ಧರಾದವರಿಗೆ ಭಕ್ತ ಸಂಜೀವಿನಿಯಾಗಲ್ಲವೇ? ಬಾಣಾಸುರನ ಭಕ್ತಿಗೆ ಫಲಾಂಬಕ್ಷನ ಬಾಗಿಲ ಅವನ ಬಾಗಿಲಮ್ಮ ಕಾಯಲ್ಲವೇ? ಶ್ರೇಷ್ಠ ಭಕ್ತ ಶಿರೋಮಣಿಗಳಾದ ಪುಟ್ಟವ್ವ ನಿಟ್ಟಿನ ದೋಸೆಗೆ ಅಷ್ಟಮೂರ್ತಿಗಳ ತಲೆಗಟ್ಟಿನ ಮಣ್ಣು ಆಗಲ್ಲವೇ? ಕೃಷ್ಣ,
ಹೋಗು ಭೀಮ,
ಅಂಬುಜಾಕ್ಷಿಯಾದ ಪರಸತಿ ಎಂಬ ಪರಂಗನಿಯ ಕುಂಭ ಕುಚಂಗಳನ್ನು ನೋಡಿ ಶಿವಲಿಂಗವೆಂಬ ಲಿಂಬಣ್ಣನ್ನು ಪೂಜಿಸಿದರೆ ಆ ಸಾಂಬಶಿವನು ಕುಡಿವನ್ನು ಕೊಡಲ್ಲವೇ? ಓ ಕೃಷ್ಣ, ಇದೇ ಪಲ್ಗುಣನಿಗೆ ಆ ಪಾಲಾಕ್ಷನು ಪಾಶುಪತಾಸ್ತ್ರವು ಕೊಡಲ್ಲವೇನೋ? ಭಕ್ತ ರಕ್ಷಮಣಿ ಎಂದು ಬಿರುದು ಕೆಟ್ಟಿಗೆಲ್ಲ ಒಂದು ಉಂಗುರ ಕೊಟ್ಟೆನೆಂದು ಗಟ್ಟಿಯಾಗಿ ಬೇಳುವುದಕ್ಕೆ ನಿನಗೆ ಸ್ವಲ್ಪ ನಾಚಿಕೆ ಹುಟ್ಟಲ್ಲವೇನೋ ನಾರಾಯಣ?
ತೆಗೆದುಕೊಳ್ಳುವುದಕ್ಕೆ ನಿನಗೆ ನಾಚಿಕೆ ಬರಲಿಲ್ಲವೇ?
ವಸ್ತ್ರಭರಣಗಳೆಲ್ಲ ಎನ್ನ ಒಟ್ಟಿಗೆ ಒತ್ತಡಿಸಿ ಸಾಲವನ್ನು ತಂದು ಸಂರಕ್ಷಣಾ ಕಾರಣ ಅಂತ ಹೇಳುವ ನಿನ್ನ ಶ್ರೇಷ್ಠವಾದ ಸುದ್ದಿಗಳೆಲ್ಲ ಸುಳ್ಳು ಮಾಡಿಲ್ಲವೋ ಕೃಷ್ಣ? ಯಾ ಕಪ್ಪು ಬಣ್ಣವುಳ್ಳ ಕೃಷ್ಣನೇ, ಎನ್ನ ಮನ ಒಪ್ಪದು, ಎನ್ನ ಮನ ಒಪ್ಪುವಂತ ತಪ್ಪು ನುಡಿದರೆ ನಿನ್ನನ್ನು ತಲೆಯ ಮೇಲೆ ಕುಪ್ಪಳಿಸುವರು ನೋಡು ಸರ್ಪದೇವ.
ಭೀಮಸೇನನೇ, ಧರ್ಮಜ, ಎನ್ನ ಮೇಲೆ ಗದೆಯನ್ನೆತ್ತಿ ತೋರಿಸೋನು ನಿನ್ನ ಅನುಜನಾದ ಭೀಮಸೇನ. ಪಾಪ ಪಾಪ, ನಿನ್ನ ತಮ್ಮನಿಗೆ ಹೊಟ್ಟೆ ತುಂಬಿದಂತಿಲ್ಲ. ಗಟ್ಟಿಯಾಗಿ ಸಿಟ್ಟಿನಿಂದ ಮಾತನಾಡುವನು. ಕೋಪದಿಂದಿರುವ ನಿನ್ನ ತಮ್ಮನಿಗೆ ಶಾಂತಿಯನ್ನು ಕೇಳು ಧರ್ಮರಾಯ. ಅವನ ಮಾತುಗಳು ಬಹು ವಿನಯ.
ಅಹೋ ಮಾತುಗಳು ಚತುರ್ಮುಖ ಸಹೋದರ, ವೇದಾತೀತನ ಮೇಲೆ ಏಕ ಅಷ್ಟು ಬೇಸರ? ಪರಂಧಾಮನಾದ ಗೋವಿಂದನು ನಮ್ಮ ಪ್ರಾಣರಕ್ಷಕನು, ಸರ್ವ ಜೀವಿಗಳಿಗೆ ಪ್ರೇಕ್ಷಕನಾಗಿರುವನು. ಆ ಭಕ್ತ ವತ್ಸಲನು ಭೀಮ ಚರಾಚರ ಜೀವಿ ರಾಶಿಗಳೊಡನೆ ಅಂತರಂಗದಲ್ಲಿ ನಿಂತು ಸೂತ್ರಧಾರನಾಗಿ ನಾಟಕ ಆಡುತ್ತಿರುವನು ಆ ಶ್ರೀಕೃಷ್ಣನು. ಸೃಷ್ಟಿ ಸ್ಥಿತಿ ಲಯಾದಿಗಳಿಗೆ ಕಾರಣಕರ್ತನಾಗಿರುವನು ಈ ಶ್ರೀಕೃಷ್ಣನು. ಅಂತವರ ಮುಂದೆ ಮಂದ ಮಾತುಗಳನ್ನಾಡಿ ನಿಂದೆ ತರುವುದು ಸರಿಯಲ್ಲವೋ ವಾಯುಕುಮಾರ? ಪಂಚ ಪಾಂಡವರಿಗೆ ಪಕ್ಷನಾಗಿರುವನು
ನಾಟಕನಾದ ಕೃಷ್ಣ.
ಭೀಮಸೇನ,
ನಮ್ಮಣ್ಣನಾದ ಧರ್ಮಜನ ಹತ್ತಿರ ಹೋಗಿ ಆಗಲೇ ಏನು ಬೇಡಿದೆ?
ನಾನೇನು ಹೇಳಿದೆನು ಭೀಮ?
ಅಣ್ಣನ ಕಟ್ಟಳಿಗೆ ಮೀರುವನೆಲ್ಲವೆಂದು ಒಟ್ಟಿನ ಮೇಲೆ ಸರಣಿ ಮಾಡಲು ಬಂದಿರುವೆಯಾ ಅಣ್ಣ ಧರ್ಮನಂದನ?
ಭೀಮಸೇನ.
ಅಣ್ಣ ಧರ್ಮನಂದನ, ಈ ಪಾಕ್ಷಿವಾರನ ದಾಕ್ಷಿಣ್ಯವೇನು?
ಭೀಮಸೇನ,
ಪಾಂಡವರ ಪಕ್ಷನಾಗಿದ್ದರೆ ನಮ್ಮ ಮುದ್ದು ಮಗನಾದ ಅಭಿಮನ್ಯುವನ್ನು ಯಾತಕ್ಕೆ ರಕ್ಷಿಸಲು ಹೋದನು?
ಹ.
ಸೋಮೀಶನಾದ ಕೌರವೇಶನ ಬಲ ಸೈನ್ಯ ಬಲದೊಳಗೆ ಜಾಣನಾದ ಅಭಿಮನ್ಯುವಿನ ಗೋಣು ಮುರಿದು ಕಾಣದಂತೆ ಮಾತನಾಡುತ್ತಿರುವುದು ಈ ನ್ಯಾಯಕಾರನು ನ್ಯಾಯವಂತನೇನು? ನ್ಯಾಯವಂತನೇ ಅಣ್ಣಯ್ಯ?
ಧರ್ಮಜ.
ಚಿತ್ತಜ ಪಿತನು ತತ್ತರ ಪಡದೆ ನೆತ್ತಿಯೋಳ್ ಪತ್ತ ಮದಗಜ ಗಾಮರಿಯರೆಂಬ ಗೊಲ್ಲತಿಯರನ್ನು ಮಾತ್ರ ಸಲಹಿದನು. ಪಾರ್ಥನ ಪುತ್ರನ ಮೇಲೆ ಮಾತ್ರ ಮುನಿದನು. ಸತ್ಯಸಿಕ್ಕು ದೇವತೆಗಳಿಗೆ ಬಂದ ಸತ್ರ ಪರಗಳನ್ನು ಪರಿಹರಿಸಿ ಪಾಲಿಸಿದನು. ಏ ಅಣ್ಣಯ್ಯ,
ಭೀಮಸೇನ,
ಉತ್ತಮ ಸಹೋದರಿಯ ಮಗನ ಮಾತ್ರ ಮೃತ್ಯುವಿಗೆ ತುತ್ತು ಮಾಡಿ ಕರೆಕೊಟ್ಟನು.
ಹ.
ಮಡುವಿನೋಳ್ ಮಕನಿಗೆ ಸಿಲುಕಿದ ಕರಿಯ ಘೋರ ಬಂಧನವನ್ನು ತುರಿಯದನ್ನು ತಪ್ಪಿಸಿ ಅದರ ಪ್ರಾಣವನ್ನು ಉಳಿಸಿದನು ಈ ನಾರಾಯಣನು.
ಹ. ಹ.
ಸೋದರಳಿಯನೆಂಬ ಕರುಣೆಯಿಲ್ಲದೆ ಮದರಂಗಗಳಿಗೆ ಕೌರವರ ಕಡೆಯಿಂದ ಮರಳುಗೊಳಿಸಿದನು.
ಹ.
ದೇವತ್ವವನ್ನು ಬಿಟ್ಟು ನರನಾದವನ ಬಂಧುಗಳಿಗೆ ಅಗೌರವಿಸಿದನು. ಏ ಧರ್ಮಜ,
ಭೀಮಸೇನ,
ಮರ್ಯಾದ ಮನುಷ್ಯನಾಗಿದ್ದರೆ ಉತ್ತಮ ಗೊಲ್ಲತಿಯರನ್ನು ನಿಲ್ಲಿಸಿ ಬತ್ತಿ ಹೋಗುವಂತೆ ಮರದ ಮೇಲೆ ಹಾಕಿ ಕುಳಿತಾನೆ. ಏ ಧರ್ಮಜ!
ಭೀಮಸೇನ.
ಈತನೇ ಅಂತಹ ಸತ್ಯವಂತನಾದರೆ ಎತ್ತ ತಾಯಿಯ ಕುತ್ತಿಗೆಯನ್ನು ಕೊಯ್ದಾನೆ.
ಹ.
ಬಲವಂತನಾದರೆ ಬಲಿ ಚಕ್ರವರ್ತಿ ಬಾಗಿಲಮ್ಮ ಕಾಯ್ದಾನೆ.
ಹ.
ಅಣ್ಣಯ್ಯ!
ಭೀಮಸೇನ.
ಕುಲವಂತನಾದರೆ ಕುಲಹೀನರನ್ನು ಬಳಿಕೆ ಮಾಡುವನೇ. ಈತನೇ ಅಂತಹ ಕುಲವಂತನಾದರೆ ಕಳ್ಳರಿಗೆ ಸೋತು ಎಪ್ಪಲಾಯನಕ್ಕೆ ಮೈಗೊಡುವನೆ. ಏಡಿ ಎಂದರೆ ರಾಕ್ಷಸಂತಕನ ಹೆಸರು ಕೊಂದಿರುವನು. ದೊರೆ ಎಂದರೆ ನರನಿಗೆ ಸಾರಥಿಯಾಗಿರುವನು. ಹಿರಿಯನೆಂದರೆ ದೇವಕಿಯೇ ತರುಣನಾಗಿರುವನು. ಜಗಕ್ಕೊಡೆಯನಾಗಿರುವನು. ಜಗಕ್ಕೊಡೆಯನಾಗಿರುವನು. ಏ ಧರ್ಮಜ!
ಭೀಮಸೇನ.
ಈ ಕಮಲ ಕಣ್ಣುಗಳನ್ನು ಉಳ್ಳ ಕೃಷ್ಣನು ಬಣ್ಣವುಳ್ಳ ಹೆಣ್ಣಾಗಿ ರಾಕ್ಷಸರ ಕುಲವನ್ನೇ ಸುಣ್ಣ ಮಾಡಿದ ಪುಣ್ಯಾತ್ಮನಲ್ಲವೇ?
ಹ. ಹ.
ಅಣ್ಣನ ಮಗಳ ಮುಖವೊಮ್ಮೆ ನೋಡದೆ ಕಾಳಗದೆ ಅಭಿಮನ್ಯುವಿನ ಗೋಣು ಮುರಿದು ಕಾಟದವನಂತೆ ನಿನ್ನ ಮುಂದೆ ಬಂಧಿಸಿ ಮಾತನಾಡುವನು.
ಹ.
ಬಳಿರೇ ಹರಳಲೆ ಕೃಷ್ಣ, ನಿನ್ನ ಹಠವು ತೀರಿತೆಂದು ದಿಟವಾಗಿ ನಾನು ನುಡಿದರೆ ಭೀಮನು ಬಹು ಗಮನಿಗನೆಂದು ನಿನ್ನ ಮುಂದೆ ಒದರುವನು. ಏನು ಮಾಡಲಿ ಅಣ್ಣಯ್ಯ? ಇನ್ನು ಬಡಿರೇ, ಇನ್ನು ಮುಂದಾದರೂ ತಿಳಿದುಕೋ ಈ ಕಪಟ ನಾಟಕದ ಕೃಷ್ಣನ ಚರ್ಯ.
ಹ.
ಅಮ್ಮ ಸುಭದ್ರೆ, ನಿಮ್ಮ ಅಣ್ಣನೆಂಬುವನು ತಂದೊಡ್ಡಿದನು ದುಃಖದ ಸಮುದ್ರ. ಈ ಕಪಟ ನಾಟಕನಾದ ಅರಿಯು ಏನು ಅರಿಯದವನಂತೆ ನಿನ್ನ ಮಗ ಮರಣವಾದ ನಿನ್ನ ತರುಣ ಅಭಿಮನ್ಯುವಿನ ಸುದ್ದಿಯನ್ನು ಬೇಡುವುದಕ್ಕೆ ನೋಡಿದವರಿಗೆ ನೋಡಿದಂತೆ, ಕಾಣದವರಿಗೆ ಕಾಣದಂತೆ ಬಂದಿರುವನು ಈ ಕಳ್ಳಕೃಷ್ಣನು. ಎದ್ದು ಬಂದು ಮಾತನಾಡಿದಮ್ಮ ಪಲ್ಗುಡನಾರಿ.